ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ
ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಅದು ಗೋವರ್ಧನಗಿರಿಯಾಗುತ್ತದೆ ಎಂದರು ರಾಷ್ಟ್ರಕವಿ ಕುವೆಂಪು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗುರುಕಿರಣ್. ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್, ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ Koppal ಇವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ದಿನಾಂಕ ಹದಿಮೂರು ಎರಡು ಇಪ್ಪತ್ನಾಲ್ಕರಂದು ಶುಕ್ರವಾರ ಶ್ರೀ ಬಸವ ಭವನ ಕುಷ್ಟಗಿಯಲ್ಲಿ ನೆರವೇರಿತು. ಶ್ರೀ ಶರಣಪ್ಪ ತೆಮ್ಮಿನಾಳ್, ಸಂಪನ್ಮೂಲ ವ್ಯಕ್ತಿ, ಶಿಕ್ಷಣ ಇಲಾಖೆ ಕುಷ್ಟಗಿ ಇವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರೆ, ಶ್ರೀ ಮಹೇಶ್ ಹಡಪದ್, ಗೌರವ ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಕುಷ್ಟಗಿ ಇವರು ಸ್ವಾಗತ ಕೋರಿದರು. ಹಾಗೆಯೇ ಶ್ರೀ ಶರಣಪ್ಪ ಲೈನರ್, ಪರಿಶಿಷ್ಟ ಜಾತಿ ಪ್ರತಿನಿಧಿ, ಕನ್ನಡ ಸಾಹಿತ್ಯ ಪರಿಷತ್ ಕುಷ್ಟಗಿ ಇವರು ವಂದನಾರ್ಪಣೆ ನೆರವೇರಿಸಿದರೆ, ಶ್ರೀ ಜುಮ್ಮನಗೌಡ ಪಾಟೀಲ್, ಸಂಗೀತ ಶಿಕ್ಷಕರು, ಮೊರಾರ್ಜಿ ವಸತಿ ಶಾಲೆ ಕಾಟಾಪುರ್ ಹಾಗೂ ಸಂಗಡಿಗರಿಂದ ನಾಡಗೀತೆ ಮತ್ತು ರೈತ ಗೀತೆ ಹಾಡಿಸಲಾಯಿತು. ಅದೇ ರೀತಿಯಾಗಿ ಶ್ರೀ ಶರಣೇಗೌಡ ಮಾಲಿ ಪಾಟೀಲ್, ಕೇಂದ್ರ ಕಸಾಪ ಮಾಜಿ ಪ್ರತಿನಿಧಿ ಹಾಗೂ ಜಿಲ್ಲಾಧ್ಯಕ್ಷರು Koppal ಇವರು ಕನ್ನಡಾಂಬೆ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿದರು. ಅದೇ ರೀತಿಯಾಗಿ ಶ್ರೀ ವೀರೇಶ್ ಬಂಗಾರ್ ಶೆಟ್ಟರ್ ಅವರಿಂದ ಶ್ರೀ ಲೆಂಕಪ್ಪ ವಾಲಿಕಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡುವ ಮುಖಾಂತರ ಸಮಾರಂಭವನ್ನು ಸಮಾರೋಪಗೊಳಿಸಲಾಯಿತು.
ನೂರಾರು ನಾಡುನುಡಿಯ ಪುಸ್ತಕಗಳು ಹೊರಹೊಮ್ಮಲಿ, ರೈತಪರ ಚಳುವಳಿಗೆ ಮೆರುಗು ಸಿಗಲಿ, ಶಿಕ್ಷಣಕ್ಕೆ ಒತ್ತು ನೀಡಲಿ ಎನ್ನುವಂತೆ ಇಂದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಧ್ವಜವನ್ನ ನೀಡುವುದರ ಮೂಲಕ ಅಧಿಕಾರವನ್ನ ಜಿಲ್ಲಾಧ್ಯಕ್ಷರು ತಾಲೂಕಾಧ್ಯಕ್ಷರಿಗೆ ಹಸ್ತಾಂತರಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅಭಿನಂದನೆಗಳನ್ನ ಸಮರ್ಪಿಸೋಣ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.